ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಗೋಕಾಕ ಫೈಲ್ ಅಲ್ಲೇ ಸಹಿ ಮಾಡ್ಬೇಕು, ನಾವು ನೋಡ್ಬೇಕು. ಅದೇನೂ ಇಲ್ಲ, ಎಲ್ಲ ಇಲ್ಲೇ ಹುಕ್ಕೇರಿಯಾಗಿರ್ತೈತಿ, ಎಲ್ಲ ಇಲ್ಲೇ ಇರ್ತೈತಿ. ಇಲ್ಲೇ ಮೀಟಿಂಗ್ ಮಾಡುದು, ಇಲ್ಲೇ ಮಾಡುದು. ನಾವು ಗೋಕಾಕ್ ಮುಂದೆ ಹೋಗ್ತಾರು, ನೀವು ಅಲ್ಲಿ ಹೋಗ್ಬೇಕು, ಗೋಕಾಕ ಇಲ್ಲಿ ಹೋಗ್ಬೇಕು. ಇವರು ನಾವು ಎರಡು ಸಲ ಬರ್ತಾರೆ, ಎರಡು ಸಲ ಪಾಪ ವಾರಕ್ಕೊಮ್ಮೆ ಏನೋ ಸಣ್ಣ ಪ್ರೋಗ್ರಾಮ್ ಇಲ್ಲಿ ದೊಡ್ಡ ಪ್ರೋಗ್ರಾಮ್ ಬಂದೇ ಬರ್ತಾರೆ ಎಲ್ಲಾರು. ಅವ್ರು. ಈ ಪ್ರಿಯಾಂಕ ಬರ್ತಾರೆ, ಇವ್ರು ಬರ್ತಾರೆ, ಎಲ್ಲ ಎಷ್ಟು ಬರ್ತಾರೆ. ನಾನು ಎರಡು ಸಲ ಹೋಗ್ತೀನಿ ರೂಪಾಯಿ ಹೇಳ್ತೀನಿ, ಇವ್ರು ಹಂಗೆ ಬ ಬರತ್ತಿರ್ತಾರೆ. ಏನೋ ಪಾಪ ಸಣ್ಣ ಕಾರ್ಯಕ್ರಮ ಇರಲಿ ಯಾವ್ದು ಇರಲಿ ಎಲ್ಲ ಬಂದೇ ಬರ್ತಾರೆ ಅವ್ರು. ಈಗ ನೋಡ್ರಿ ನೀವು ಹಿಡಕಲ್ ಡ್ಯಾಮ್ ಇದು ಒಂಟಮುರ್ತಿಗೆ ಹೆಂಗೆ ರೋಡ್ ಆಗೈತಿ, ಇಲ್ಲಿ ಪಾಶಾಪುರ ರೋಡ್ ಹೆಂಗೆ ಆಗ್ಯಾವ, ಮೊದಲು ಹೆಂಗೆ ಇದ್ದು ರೀ, ಈಗ ಹೆಂಗೆ ಅಭಿವೃದ್ಧಿ ಆಗೈತಿ ಎಲ್ಲ ನೋಡ್ರಿ. ಯಮಕನಮರಡಿ ಕ್ಷೇತ್ರ ನೋಡ್ರಿ, ಎಲ್ಲೇ ಬಾಜು ಗೋಕಾಕ್ ಮಿನ್ನ ಮತ್ತೆ ಆ ಕಡೆ ಆತಿಲ್ಲ, ಯಮಕನಮರಡಿ ನೋಡ್ರಿ ಬಾಜು ನೀವು ಎಷ್ಟು ಡೆವಲಪ್ ಮಾಡ್ಯಾರ ಇವ್ರ. ಅದನ್ನ ನೋಡ್ಕೊಂಡು ನೀವೆಲ್ಲ ಮತದಾರ. ಈಗ ಏನೈತಿ ಸ್ವಲ್ಪ ಇದಾಗಲ್ಲ ಅವಾಗ ಇದಾಗತೈತಿ, ನಾವು ಒದರೋದು ಅದು ನಡೆದೈತಿ. ಈಗ ಯಾಕೆ ಇಡೀ ವಿರೋಧ ಐತಿಲ್ಲ, ಅಲ್ಲೇ ತರೋ ಬರೋದು, ಅಲ್ಲೇ ಬರೋದು, ಅಲ್ಲೇ ಕೊಟ್ಟು ಬರ್ತಾರೆ, ಅದೇನು ಹತ್ತಿರ ಆಗಿಲ್ಲ. ಈಗ ನಂದೇ ಸ್ವಲ್ಪ ಇದಾಗೈತಿ. ಅದಕ್ಕೆ ಎಲ್ಲ ಲಿಂಗಾಯತ ಸಮಾಜ ಹೇಳ್ಬೇಕು ನೀವು ತಿಳಿಸಿ ನೋಡಪ್ಪ, ಸತೀಶ್ ಅಣ್ಣವರು ಯಾವುದು ಜಾತಿ ಇಲ್ಲ, ಯಾವ ಪಕ್ಷ ಇಲ್ಲ, ಏನಿಲ್ಲ. ಎಲ್ಲ ಅವ್ರು ಯಾರು ಬರ್ತಾರೋ ವ್ಯಕ್ತಿ ನೋಡಿ ಕೆಲಸ ಮಾಡಿ ಕೊಡ್ತಾರೋ. ಒಂದು ನಿಮಿಷದಾಗ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಎಲ್ಲ ಕೊಟ್ಟು ಕಳಿಸ್ತಾರೋ. ನೀ ಬಿ ಜೆ ಪಿ ಅವ, ನೀ ಕಾಂಗ್ರೆಸ್ ಅವ, ನೀ ಯಾವ ಮಂದಿ ಹೆಂಗೆ ಮಂದಿ ನಮ್ಮ ಕಡೆ ಏನೂ ಇಲ್ಲ, ಎಲ್ಲ ಓಪನ್ ಐತಿ ಎಲ್ಲ. ಅಂದಾಗ ನಾವು ಇಲ್ಲಿ ಎಮ್ ಮಾಡ್ಯಾಗ ಐದು ಆರು ಸಲ ಆತು, ಅಲ್ಲಿ ಅರ್ಬಾಯಿನಾಗ ಜನರೆಲ್ಲ ಗೋಕಾಕ್ ಜನರೆಲ್ಲ ಆಯ್ತು ಬರ್ತೀವಿ ನಾವು. ಎಲ್ಲ ಲಿಂಗಾಯತರು, ಬ್ರಾಹ್ಮಣರು, ಜೈನರು, S C S T Muslim vote ಹಾಕಿದಾಗ ನಾವು ಗೆದ್ದು ಬರ್ತೀವಿ. ಅದಕ್ಕೆ ನೀವು ಬರ್ತಾರು ಬಂದು ಬಂದವರು, ಯಾಕಂದ್ರೆ ಭಾಷೆನ ಅದ, ಒದರುದು ಚೀರುದು ಒದರಾಡೋದು ಇದೇ ಭಾಷೆ ಅದ. ಅದಕ್ಕಾಗಿ ಅವ್ರು ಏನೋ ಅವ್ರ ಬಗ್ಗೆ ನೀವು ತಾವು ತಲೆ ಕೆಡಿಸೋಲ್ಲ. ಎಲ್ಲ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದಾರೆ, ಅಪ್ಪ ಪ್ರಚಾರ ಮಾಡ್ತಾರು. ನೀವು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗಿ, ಇಲ್ಲೇ ನೀವು ನೋಡಿದ್ರಿ ಯಾರು ಒಬ್ರು ಹೊಲ ಬರ್ಸೋ ಏನೋ ಪಾಶಾಪುರಲ್ಲಿ ಮಾಡಿದ್ರು, ನಮ್ಗೇನೋ ಬಂದಿದ್ರೆ ಒಬ್ಬ ನೀವ ಇಲ್ಲೇ ಉದಾಹರಣೆ ನೀವತ್ತು ನೀವೇ ಹೇಳೋದು ಅವ್ರಿಗೆ. ಇಲ್ಲಾಂದ್ರೆ ನಮ್ಮ ಕ್ಷೇತ್ರ ಬಾಜು ಧರ್ಮ ಯಾವ ಒಂದು ಹೊಲ ಬರ್ಸೋದು ಏನಿಲ್ಲ ಅವ್ರ ಸುಮ್ಮ ಅಪ್ಪ ಪ್ರಚಾರ ಮಾಡೋದು, ಹೇಳೋದು, ಹೋಗೋದು, ಮಾಡೋದು, ಹಿಂಗೆಲ್ಲ ಭಾಳ ಮಾಡ್ತಾರೋ. ಅದಕ್ಕೆ ನೀವು ಅಲ್ಲಿ ಬಾಗೇವಾಡಿ ನೋಡ್ರಿ, ಈ ಕಡೆ ಯಮಕನಮರಡಿ ಕ್ಷೇತ್ರದ ನೋಡ್ರಿ ನೀವು ಗೋಕಾಕ್ ಹತ್ತಿ ಭಾಳ ಮುಂದೆ ಹೋಗ್ತದ. ನಾ ಅಲ್ಲಿ ಏನು ನೋಡುದು, ನಮ್ಮ ನಮ್ಮ ಸ್ಕೂಲ್ದಾಗ ಎಲ್ಲ ಜನ ಎಷ್ಟು ರಾತ್ರಿ ಹನ್ನೆರಡು ಒಂದು ಹಿಡಿದು ವಾಕಿಂಗ್ ಮಾಡ್ತಾರೆ, ಅಷ್ಟು ಸೇಫ್ಟಿ ಇಟ್ಟಿರ್ತಾರೆ ಅವ್ರು. ಏನೂ ಇಲ್ಲ ಆಗಿಲ್ಲ ಹೊಟ್ಟೆ ಎಲ್ಲ ಕರೆಕ್ಟ್ಪ. ಇಲ್ಲಿ ಏನೋ ಒಂದು ಕೇಳ್ಬೇಕಾದ್ರೆ ಅವ್ರ ಕಡೆ ಹೋಗ್ಬೇಕು. ಅದಕ್ಕಾಗಿ ತಾವೆಲ್ಲ ಜಾಗೃತ ಮತದಾರರಿದ್ರಿ. ಇದೊಂದು ಒಳ್ಳೆ ಒಂದು ನಾಲ್ಕು ನಿಮ್ಗೊಂದು ಒಳ್ಳೆ ಸುಸಂಗ್ ಸಿಕ್ಕತ್ತದ. ಇದನ್ನ ತಾವು ಅದು ಕದ ಸತೀಶನ ಪೆನಲ್ ಮಾಡೋರು ಯಾವ್ದು ಮಾಡ್ತಾರೆ ಇಲ್ಲಿ ಎಲ್ಲ ನೀವು ಯಾವಾಗ ದಿವಸ ಮತದಾನ ಇದೆ ಅಂದಿಲ್ಲ ಅಂದ ಶನಿವಾರ ನೀವು ಯಾರ್ಯಾರು ಮತದಾರದಾರ ಅವ್ರು ಹೇಳಿ ತಿಳಿಸಿ ಹೇಳಿ ಇದನ್ನೆಲ್ಲ ಸದಸ್ಯ ಚಾಲು ಈಗ ನಾಳೆ ಒಟ್ಟು ಎಲ್ಲ ಹೋಗಿ ಮನೆ ಡೋರ್ ಟು ಡೋರ್ ಹೋಗಿ ನೀವೆಲ್ಲ ತಿಳಿಸಿ ಹೇಳಿ ಇಲ್ರಿ ಹಿಂಗೈತಿ ಹಿಂಗೈತಿ, ಜಾತಿ ಭೇದ ಭಾವ ಪಕ್ಷ ಯಾವುದೂ ಇಲ್ಲ, ಒಂದೇ ಅಭಿವೃದ್ಧಿ ಒಂದೇ. ನಿಮ್ ಕೆಲಸ ಆಗ್ಬೇಕು. ಇಲ್ಲೇ ಕೂತ ಫೋನ್ ಹಚ್ಚಿ ನಿಮ್ ಟಿ ಸಿ ತಂದು ಕೊಡಿಸ್ಬೇಕು ಹಂಗೈತಿ. ಯಾಕಂದ್ರೆ ಇಲ್ಲ ಏನೇನೋ ಒದರುದು ಆಮೇಲೆ ಅದಕ್ಕೆ ಯಾರು ಇಲ್ಲಿದ ಎಷ್ಟು ಒಂದು ಹತ್ತು ಹನ್ನೆರಡು ಹಳ್ಳಿ ಬರ್ತಾವ, ಹತ್ತು ಹನ್ನೆರಡು ಹಳ್ಳಿಗೆಲ್ಲ ತಾವು ಹೋಗಿ ಅವ್ರ ಮನವರಿಕೆ ಮಾಡಿ ಅವ್ರಿಗೆ ತಿಳಿಸಿ ಹೇಳಿ ಎಲ್ಲ ಇದು ಮಾಡ್ಬೇಕು. ಬರೀ ಅದು ಅದು ಇದು ಅಂತ ಯಾವೆಲ್ಲ ಎಲ್ಲ ಬರೀ ಗಾಳಿ ಸುದ್ದಿ.
ಈ ಹುಕ್ಕೇರಿ ತಾಲೂಕಿನ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ನಿಮ್ಮ ಊರಿಗೆ ಬರಬೇಕು, ಮತಗಳನ್ನು ಕೇಳಲಿಕ್ಕೆ ನಾವೆಲ್ಲ ಮುಖಂಡರು ಹೇಳ್ತಾ ಇದ್ದೇವೆ. ಹಿರಿಯರಾದ ಬಿ ಕೆ ಮೆಟ್ಗಾರ್ ಅವರು, ಬಾಡಿ ಅವರು, ರಿಷಬ್ ಅವರು, ಅಶೋಕ್ ಅವರು, ರವಿ ಅವರು, ಘೋರ್ಪಡೆ ಅವರು, ಇನ್ನು ಅನೇಕ ನಮ್ಮ ನಾಯಕರು ಇವತ್ತ ಉಪಸ್ಥಿತಾರೆ. ಈಗಾಗಲೇ ಅಶೋಕ್ ಅವರು, ರವಿ ಅವರು, ಮೆಟ್ಗಾರ್ ಅವರು, ಈ ಚುನಾವಣೆ ಹುಕ್ಕೇರಿ ತಾಲೂಕಿನ ರಾಜಕೀಯ ಬದಲಾವಣೆ ಚುನಾವಣೆ ಇದು. ಇಲ್ಲಿ ಇದ್ದವ್ರು ನೀವು ಒಂದೊಂದು ಸಾರಿ ಯಾವ್ದಾವ್ದೋ ಕಡೆ ನೀವು ಕುಸ್ತಿ ಹೋಗಿಲಿಕ್ಕೆ ಹೋಗಿ ನೀವು ಬಿದ್ದಿರಿ, ಎಲ್ಲರೂ ಬಿದ್ದಿರಿ. ಒಕ್ಕಟ್ಟಾಗಿ ಹಿಡಿದಿಲ್ಲ. ಯಾವಾಗ ಒಬ್ರು ಹೋಗ್ತೀರಿ, ನಿಮ್ಗೆಲ್ಲ ಚಿತ್ತಿ ಕೊಡ್ತಿರೋ ಮತ್ ಬರ್ತಿರೋ, ಇನ್ನೂ ಬೇರೆ ಹೋಗ್ತಿದ್ದ ಅವ್ರ ಕುಸ್ತಿ ಮೆಟ್ಗಾರ್ ಅವ್ರು ಆಡ್ತಿರೋ, ಅವ್ರ ಅವ್ರ ಚಿತ್ತಿ ಕೊಡ್ತಿರೋ, ಅವ್ರು ಬರ್ತಿರೋ. ಈಗೆಲ್ಲರೂ ಕುಡಿಯಾರಿ, ಒಗ್ಗಟ್ಟಾಗಿದೆ. ಈ ಈ ಚುನಾವಣೆ ಒಗ್ಗಟ್ಟೆಲ್ಲ ಪ್ರದರ್ಶನ ಮಾಡ್ತಿದ್ದಾರೆ. ಈಗ ಹೆಚ್ಚು ಕಮ್ಮಿ ಎಲ್ಲಾರು ಕೂತಾರೆ, ಎಲ್ಲಾರು ನೋವು ಉಂಡವ್ರ. ಹೋಗಿ ನೀವು ಹೋರಾಟ ಮಾಡಿದ್ರಿ, ಆದ್ರೆ ನಿಮ್ ಶಕ್ತಿ ಸಾಲಿಲ್ಲ. ಯಾಕಂದ್ರೆ ನಿಮ್ ಜೊತೆ ಇಂಥ ಟೀಮ್ ಇರ್ಲಿಕ್ಕಿಲ್ಲ. ಚುನಾವಣೆ ಮಾಡೋ ಟೀಮ್ ಆಗ್ಲಿ ಅಥವಾ ನಿಮ್ಮ ಹಿಂದೆ ಬೆಂಬಲಕ್ಕೆ ಯಾರು ನಿಂತಿರ್ಲಿಲ್ಲ. ಈ ಸಾರಿ ಫಸ್ಟ್ ಟೈಮ್ ನಿಮ್ಮ ಬೆಂಬಲಕ್ಕೆ ನಾವೆಲ್ಲ ನಿಂತಿದ್ದೀವಿ. ನಾವು ಅಣ್ಣ ಸಬ್ಜಲ್ಲಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಮೆಟ್ಗಾರ್ ಅವರು, ಅಪ್ಪ ಸಾಹೇಬ್ ಶಿರ್ಕೋಳಿ ಅವರು, ಶಶಿಕಾಂತ್ ನಾಯ್ಕ್ ಅವರು, ಅನೇಕ ನಾಯಕರು ಕೂಡ ಎಲ್ಲರೂ ಏಕಕಾಲಕ್ಕೆ ಇವರೆಲ್ಲ ಹೊರಗೆ ಬಂದಿದ್ದಾರೆ. ರವಿ ಹೇಳದಂಗೆ ನೀವು ಕೂಡ ಹೊರಗೆ ಬರ್ಬೇಕು. ಅಶೋಕ್ ಅವರು ಹೇಳಿದ್ರೆ ಈಗ ಮನೆಯಲ್ಲಿ ಕೊಂಡಂತ ಕಾಲದಿಂದ ಹೊರಗೆ ಬಂದ ನಿಮ್ಮ ಮತಗಳನ್ನ ಒಳ್ಳೆಯವ್ರು ಯಾರ್ದಾರ, ಒಳ್ಳೆಯವ್ರು ಯಾರ್ದಾರ, ಯಾರು ಕೆಲಸ ಮಾಡ್ತಿದ್ದಾರೆ, ನಿಮ್ ಹಿತ ಯಾರು ಕೇಳ್ತಾರ ಅವ್ರಿಗೆ ಹಾಕ್ಬೇಕಂತ ವಿನಂತಿ ಮಾಡ್ಕೊಳಕ್ ಬಂದಿದ್ವಿ. ಈಗಾಗಲೇ ಇಪ್ಪತ್ತೈದು ವರ್ಷಗಳಿಂದ ಕತ್ತಿ ಕುಟುಂಬದಲ್ಲಿ ವಿದ್ಯುತ್ ಸಹಕಾರಿ ಸಂಘ ನೋಡಿದ್ರು. ಅವಾಗಿನ ಕಾರ್ಯವೈಖರಿ ಆಡಳಿತ ಯಾವ ರೀತಿ ಇತ್ತು, ಈಗ ಜಯಗೌಡ ಅವರ ಅಧ್ಯಕ್ಷ ಆದ್ಮೇಲೆ ಮೂರು ತಿಂಗಳಲ್ಲಿ ಯಾವ ರೀತಿ ಕಾರ್ಯವೈಖರಿ ಆಗ್ತಾ ಇದೆ. ಮುಂಚೆ ಎಲ್ಲ ನೀವು ಟಿ ಸಿ ಬೇಕಾದ್ರೆ ಬಾಗೇವಾಡಿ ಹೋಗ್ಬೇಕಾಗಿತ್ತು, ಹೋಗ್ತಾ ಇಲ್ಲ, ಹೋದಾಗ ಸ್ಯಾಂಕ್ಷನ್ ಆಗ್ತದೆ. ಈಗ ಯಾರು ಹೋಗ್ತಾರೆ? ಗೋಕಾಕ್ ಹೋಗೋದ ಅವಶ್ಯಕತೆ ಇಲ್ಲ, ಬಾಗೇವಾಡಿಗೆ ಹೋಗೋದ ಅವಶ್ಯಕತೆ ಇಲ್ಲ, ನಿಪ್ಪಾಣಿಗೆ ಅಥವಾ ಯಾವುದೇ ರವಿ ಇಡ್ಕಲ್ ಅವ್ರ ಮನೆಗೂ ಕೂಡ ಹೋಗೋದ ಅವಶ್ಯಕತೆ ಇಲ್ಲ. ಫೋನ್ ಮುಖಾಂತರ ನಿಮ್ ಕೆಲಸ ಮಾಡ್ತಿದ್ದಾರೆ, ಅದನ್ನಷ್ಟು ಮಾತ್ರ ಹೇಳಿಕ್ ನಾವಿಲ್ಲಿ ಬಂದಿದ್ವಿ. ಅದು ಮುಂದುವರಿಬೇಕಾದ್ರೆ ಮತ್ತೆ ನೀವು ಜೀಪ್ ತಗೊಂಡು ಹೋಗ್ಬೇಕು, ಯಾವ್ದು ಬೇಕಾ? ಆ ಫೋನ್ ಮುಖಾಂತರ ಫೋನ್ ಕೇಳಬೇಕು ಅಥವಾ ಮತ್ತೆ ಜೀಪ್ ಹತ್ಕೊಂಡು ಹೋಗ್ಬೇಕು ಅನ್ನೋದು ನೀವು ನೀವು ನಿರ್ಧಾರ ಮಾಡ್ಬೇಕು. ಬೆಂಕಿಯಾಳದ ಗ್ರಾಮಸ್ಥರು, ಹುಕ್ಕೇರಿ ತಾಲೂಕಿನ ಗ್ರಾಮಸ್ಥರು, ಈ ಬಾಗೇವಾಡಿ ಜಡಿಪಿ ಇರ್ಬೋದು, ಈ ಕಡೆ ಗುಡಿಗೆರೆ ಜಡಿಪಿ ಇರ್ಬೋದು, ನೀವು ನಿರ್ಧಾರ ಮಾಡಬೇಕಾಗಿದೆ. ಏನು ಹಳೆ ಸಿಸ್ಟಮ್ ಬೇಕಾ, ಮನೆಯಲ್ಲಿ ಕೂತೆ ಕೆಲಸ ಆಗ್ಬೇಕು ಹೊಸದನ್ನು ನೀವೇ ನಿರ್ಧಾರ ಮಾಡುವಂತ ಕಾಲ ಈಗ ಬಂದಿದೆ. ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದರು. ಸುಮಾರು ಟಿ ಸಿಗಳನ್ನ ಬದಲಾವಣೆ ಮಾಡಿದ್ದಾರೆ, ಎರಡು ಮೂರು ಕಾಲದಲ್ಲಿ ನಿರಂತರ ಜ್ಯೋತಿ ಕೊಟ್ಟಿದ್ದಾರೆ ಮತ್ತು ಬಹಳ ಆಕ್ಟಿವ್ ಆಗಿ ಉತ್ಸಾಹ ಆಗಿ ನಿಮ್ಮ ಕೆಲಸವನ್ನ ಈ ಹೊಸ ಆಡಳಿತ ಮಂಡಳಿ ಹಳೆದ ಇತ್ತು. ಇವರೆಲ್ಲ ಒಂದೇ ಕಡೆ ಇದ್ದಾರು, ಎಲ್ಲ ಕತ್ತಿ ಅವ್ರ ಜೊತೆ ಇದ್ದವರು. ಅವರಿಗೆ ವೈಮನಸ್ಸು ಬಂದು ಅವರೆಲ್ಲ ಹೊರಗೆ ಬಂದ್ರು. ನಮ್ಮ ಸರ್ಕಾರ ಜೊತೆ ಅವ್ರ ಸರ್ಕಾರ ಬಂದು ಹೊಸ ಒಂದು ಪ್ಯಾನಲ್ ಆಯ್ತು. ಈ ಪ್ಯಾನಲ್ ರಕ್ಷಣೆ ಮಾಡುವಂತ ನಮ್ಮ ಜವಾಬ್ದಾರಿ ಇದೆ. ಇವ್ರು ಕೇಳಿದ್ರು, ಇವ್ರು ಬಿಜೆಪಿ ಅವ್ರು ಕಾಂಗ್ರೆಸ್ ಅವ್ರು ಯಾಕೆ ಕೂಡ್ಯಾರ ಅಂತ ಕನ್ಫ್ಯೂಸ್ ಇದೆ. ಈಗ ಬಿಜೆಪಿ ಅವ್ರ ಕೈಯು ಶುಗರ್ ಫ್ಯಾಕ್ಟರಿ ಸಿಕ್ಕೊಂಡ್ ಕೂತೈತೆ, ಕಾಂಗ್ರೆಸ್ ಅವ್ರ ಕೈಯು ಕೆ ಬ್ಯಾಗ್ ಸಿಕ್ಕೊಂಡ್ ಕೂತೈತೆ. ಈಗ ಎರಡು ಕೂಡುದಿಲ್ಲ ಅಂದ್ರೆ ಹಣ ಈಗ ನೀವು ಹೆಂಗ ಹೆಂಗ್ ಬಿದ್ದು ಬಿದ್ದು ಬರಲ್ಲ, ನಾವು ಹಂಗ್ ಬರ್ಬೇಕಾಯ್ತು. ಅದಕ್ಕಾಗಿ ಕೂಡಿದ್ವಿ. ಈ ಬಿಜೆಪಿ ಕಾಂಗ್ರೆಸ್ ಕೂಡ್ಲಿಕ್ಕಂದ್ರೆ ಶಕ್ತಿ ಹೆಚ್ಚಾಗಬೇಕು. ನಿಮ್ಮ ರಕ್ಷಣೆ ನಾವೆಲ್ಲ ಬಂದಿದ್ದೀವಿ. ಬಟ್ ಯಾರೋ ಬಹಳ ಜನ ಕನ್ಫ್ಯೂಸ್, ಮೊನ್ನೆಯವರು ಇವರು ಎಲೆಕ್ಷನ್ ಮಾಡಿ ಇವ್ರು ಯಾಕೆ ಕೂಡ್ಯಾರ? ಈಗ ನಾವು ಕೂಡಿ ಹೋದ್ರೆ ನಿಮ್ಗೆ ರಕ್ಷಣೆ ಇಲ್ಲ. ಈಗ ನಾವು ಕೂಡಿ ನಿಮ್ ರಕ್ಷಣೆ ಮಾಡಿಲ್ಲ ಅಂದ್ರೆ ಹಿಂದಿನ ಆದಂತ ಘಟನೆಗಳ ಮತ್ತೆ ವಾಪಸ್ ಬರ್ತಾವ. ನೀವೆಲ್ಲರೂ ಹೋರಾಟ ಮಾಡ್ರಿ. ಕಟ್ಗಾರವರು ಟೈಮ್ ಮಾಡ್ರು, ಶಶಿಕಾಂತ್ ನಾಯ್ಕ ಅವ್ರು ಮಾಡ್ರು, ಅನೇಕ ನಾಯಕರು ನೀವೆಲ್ಲ ಹೋರಾಟ ಮಾಡಿದ್ರು. ಆದ್ರೆ ಆ ಸಂದರ್ಭ ನಿಮ್ಗೆ ಶಕ್ತಿ ಸಾಲಿಲ್ಲ. ಈ ಶಕ್ತಿ ನೀವು ಹುಡುಕಾಡ್ಕೊಂಡು ನೀವು ಮನೆ ಬಾಗಿಲಿಗೆ ಬಂದ ನಿಂತೈತೆ, ಬಾಗಿಲ ಬಡಿಯತೈತೆ ಅದು, ಒಳಗ್ ಬರ್ಲಿಲ್ಲ ಒಳಗ್ ಬರ್ಲಿಲ್ಲ. ಮತ್ತಿಲ್ಲ ಏ ನಮ್ ಹಳೆಯ ಐತ್ರಿ, ಅದನ್ನ ನಾವು ಬೇಸ್ಕೊಂಡ್ ಬರಕ್ ರೆಡಿ ಇದೀವಿ, ನಾವು ಅಲ್ಲೇ ಹೋಗೋಣ. ಮತ್ತೆ ನಾವೇನು ಬಾಗಿಲ ಹಾಕೋದ್ ನೀವ ಮುಚ್ಚ ಬಿಡ್ರೆ ಇಲ್ಲ. ಬದಲಾವಣೆ ಆಗ್ಬೇಕು, ಹುಕ್ಕೇರಿ ಎಲ್ಲ ರೀತಿಯ ಅಭಿವೃದ್ಧಿ ಆಗ್ಬೇಕು, ಸರಳ ಆಗ್ಬೇಕು. ರಾಜಕಾರಣಿಗಳಂದ್ರೆ, ಎಂ ಎಲ್ ಎಗಳಂದ್ರೆ, ಡೈರೆಕ್ಟರ್ ನಿಮ್ ಸೇವಕರು. ಅವರು ಸೇವೆ ಮಾಡ್ಲಿಕ್ಕೆ ಅವ್ರು ನೀವು ಅಲ್ಲಿ ಕಳಿಸಿರ್ತೀರ. ಅವರೇನು ನಿಮ್ ಮೇಲೆ ತಲೆ ಮೇಲೆ ಶಾಶ್ವತ ಕೂಡುವಂತವಲ್ಲ. ಐದು ವರ್ಷಕ್ಕೆ ಅವ್ರನ್ನ ಶಾಸಕರನ್ನ, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಮಾಡಿರ್ತೀರಿ. ಅವ್ರು ಸೇವೆ ಮಾಡ್ಲಿಕ್ಕೆ ನಿಮ್ಗೆ ಬರ್ಬೇಕು ಹೊರತಾಗಿ ನಿಮ್ ಮೇಲೆ ಸವಾರಿ ಮಾಡ್ಲಿಕ್ಕೆ ಬರಬಾರ್ದು ಅನ್ನೋ ಒಂದು ವಿನಂತಿ ಮಾಡ್ಕೊಳ್ಳಿಕ್ಕೆ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಅದೇ ಹೇಳೋದು ಮತ್ತೊಮ್ಮೆ, ಮನೆ ಬಾಗಿಲಿಗೆ ಲಕ್ಷ್ಮಿ ಬಂದಂಗ ಬಾಗಿಲಿಗೆ ನಿಂತೈತೆ, ಒಳಗ್ ತಗೊಳ್ಳಂತ ಜವಾಬ್ದಾರಿ ಜಂಕಾಳ ಇರ್ಬೋದು, ಗುಡಿಸ್ ಇರ್ಬೋದು, ಬಾಗೇವಾಡಿ, ಕಡಟ್ಟಿ, ಸಾರಾಪುರ, ಬೆಳವಿ, ತಿರ್ಗಾ ಎಲ್ಲ ಗ್ರಾಮದ ಅಂದ್ರೆ ಇಡೀ ಗ್ರಾಮದ ಜವಾಬ್ದಾರಿ ನಿಮ್ದಾಗಿದೆ. ಒಳ್ಳೆಯವರಿಗೆ ಆಯ್ಕೆ ಮಾಡ್ತಾ ನಾವು ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೇವೆ. ಈ ಅಪ್ಪನಗೌಡ ಪಾಟೀಲ್ ಅವರ ಹೆಸರಿನಲ್ಲಿ ಒಂದು ಪ್ಯಾನಲ್ ನಾವು ಮಾಡ್ತಾ ಇದ್ದೀವಿ. ಹದಿನೈದು ಜನರನ್ನ ಬಹುಶಃ ನಾಳೆಗೆ ನಾವು ಘೋಷಣೆ ಮಾಡ್ತೀವಿ. ಹದಿನೈದು ಜನಕ್ಕೆ ಒಬ್ಬ ಮತದಾರರಿಗೆ ಏನ್ ಮೀಟರ್ ಓಟರ್ ಇದ್ರಿ, ಅದಕ್ಕೆ ಮತದಾರ ಇದ್ದಾರೆ, ಹದಿನೈದು ಓಟ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶಗಳೇ ಇದೆ ಅನ್ನೋ ಮಾತು ಹೇಳ್ತಾ, ಒಟ್ಟಾಗಿ ಒಂದು ಶಕ್ತಿ ಕೇಂದ್ರೀಕೃತ ಆಗಿದೆ. ಆ ಶಕ್ತಿ ನೀವೆಲ್ಲ ಕೈ ಜೋಡಿಸ್ಬೇಕು. ಇಲ್ಲ ನಾವು ಹೊರಗೆ ಬರಂಗಿಲ್ಲ. ಆಮ್ಯಾಗ ಈಗ ಇಲ್ಲಿ ಅವ್ರ ಜಾಸೂಸ್ಗಳು ಇರ್ತಾರೆ, ಈಗ ಎಲ್ಲ ಹೆಸರು ಬರ್ಕೊಳ್ತಾರೆ, ಫೋನ್ ತೆಗೆದು ಕಳಿಸ್ತಾರೆ. ಈಗ ನಿಮ್ಗೆ ಹತ್ತು ನಿಮಿಷ ಫೋನ್ ಬರ್ಲಿಕ್ಕೆ ಶುರು ಆಗ್ತಾವ. ಏ ನೀ ಇದ್ದೇನ, ನೀ ಇದ್ದೇನ, ನೀ ಇದ್ದೇನ, ಹತ್ತು ನಿಮಿಷ ಬರ್ತಾವ ಫೋನ್. ನಾವು ಹೋಗೋ ಕಡೆ ಎಲ್ಲ ನಿಮ್ಗೆ ಎಲ್ಲರಿಗೂ ಫೋನ್ ಬರ್ಲಿಕ್ಕೆ ಶುರು ಆಗ್ತಾವ. ಏ ನೀ ಹಂಗಿದ್ದೇನ, ನೀ ಹೋಗಿದ್ದಿಲ್ಲ. ಹೌದು, ನಾವು ಓಟ್ ಹಾಕೋದೇ ನೀವೇ ತೋರ್ಸ್ ಹಾಕಲ್ಲ ಯಾರಿಗೂ ತೋರಿಸ್ತೀರ? ಗುಪ್ತವಾಗಿರ್ತೈತೆ, ಗುಪ್ತವಾಗಿ ಮತದಾನ ಮಾಡಿ. ಯಾರಿಗೇನು ಎದುರುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾರು ಒಳ್ಳೆಯದಾರ ಅವ್ರಿಗೆ ಆಯ್ಕೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಳಕ್ ಬಂದಿದ್ದೇವೆ. ಏನವರು ಫೋನ್ ಮುಖಾಂತರ ನಿಮ್ಗೆ ಹೇಳ್ತಾರ, ಅದರಿಂದ ಹೊರಗೆ ಬರ್ಬೇಕು ನೀವು. ನಿಮ್ಮ ತಾಲೂಕಿನ ಭವಿಷ್ಯದ ಪ್ರಶ್ನೆ ಇದೆ. ಹೀಗಾಗಿ ನಮ್ಮ ಪ್ಯಾನಲ್ಗೆ ಆಶೀರ್ವಾದ ಮಾಡಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.